ಕಿತ್ತೂರು ಸಂಸ್ಥಾನದ ಅರಸರಿಗೆ ಸೇರಿದ ವಣ್ಣೂರು ಗ್ರಾಮದಲ್ಲಿರುವ ಸ್ಮಾರಕಗಿಲ್ಲ ರಕ್ಷಣೆ ಸಂರಕ್ಷಣೆ. ಕ್ರಾಂತಿನೆಲ ಕಿತ್ತೂರಿನಲ್ಲಿ ಈಗ 201ನೇ ವೀರರಾಣಿ ಚೆನ್ನಮ್ಮ ಅವರ ವಿಜಯೋತ್ಸವ ಅದ್ಧೂರಿ ಸಂಭ್ರಮದಿಂದ ನಡೆಯಲಿದೆ. 3 ದಿನಗಳು ನಡೆಯಲಿದ್ದು ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಮೆರುಗು ಪಡೆದುಕೊಳ್ಳುತ್ತಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಕಿತ್ತೂರು ಸಂಸ್ಥಾನದ ಅತ್ಯಂತ ಪ್ರಮುಖ ಸ್ಥಳವಾಗಿದ್ದ ಕೊನೆಯ ಗಡಿ ಗ್ರಾಮ ಒಣ್ಣೂರಿನಲ್ಲಿರುವ ಐತಿಹಾಸಿಕ ಸ್ಮಾರಕದ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲಿದ್ದಾರೆ. ಅಷ್ಟಕ್ಕೂ ವಣ್ಣೂರು ಪ್ರಸ್ತುತ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಕೊನೆಯ ಗಡಿ ಗ್ರಾಮ ಪಂಚಾಯಿತಿ ವಣ್ಣೂರು. ಕಿತ್ತೂರು ಸಂಸ್ಥಾನದ ಅರಸರಲ್ಲಿ ಅತ್ಯಂತ ಪ್ರಮುಖ ದೊರೆ ಮಲ್ಲಸರ್ಜ ದೇಸಾಯಿ ಅವರು ಬ್ರಿಟಿಷರ ವಿರುದ್ಧ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ರೂಪಿಸಿದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಪತಿಯಾಗಿದ್ದರು. ಅವರ ಆಡಳಿತ ಸಂದರ್ಭದಲ್ಲಿ ಬಾಂಬೆಯ ಪೇಶ್ವೆಗಳ ಹತ್ತಿರ ಬಂದಿಯಾಗಿ ಬಿಡುಗಡೆಯಾಗಿ ಗೋಕಾಕ್ನ ಅರಬಾವಿ ಮಠದಲ್ಲಿ ಆರೈಕೆ ಮಾಡಿಕೊಂಡು 1816ರಲ್ಲಿ ತೀರಿಕೊಂಡ ನಂತರ ಅವರ ಅಪೇಕ್ಷೆಯಂತೆ ಸಂಸ್ಥಾನದ ಕೊನೆಯ ಗಡಿ ಗ್ರಾಮ ಹೊನ್ನೂರಿನ ಸ್ಥಳವೊಂದರಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಯಿತು ಎಂಬುದಕ್ಕೆ ವಣ್ಣೂರು ಗ್ರಾಮದ ಮಧ್ಯಭಾಗದಲ್ಲಿರುವ ಮಲಸರ್ಜ ದೇಸಾಯಿಯವರ ಸಮಾಧಿ ಎಂದು ಸ್ಥಳೀಯ ವಣ್ಣೂರು ಹಾಗೂ ಸುತ್ತಮುತ್ತಲಿನ ಜನ ಬಾಯಿಯಲ್ಲಿ ಕಳೆದ ಒಂದು ಶತಮಾನದಿಂದಲೂ ಇಲ್ಲಿಯವರೆಗೂ ಸಹ ಕರೆಯಲ್ಪಡುತ್ತಿದೆ. ಇನ್ನೊಂದು ಕಡೆ ಅದೇ ವಣ್ಣೂರು ಗ್ರಾಮದಲ್ಲಿರುವ ವೀರರಾಣಿ ಚೆನ್ನಮ್ಮ ಅವರೇ ನಿರ್ಮಾಣ ಮಾಡಿಸಿದರೆಂದು ಹೇಳಲಾಗುವ ಚೆನ್ನಮ್ಮ ಅವರ ನೀರಿನ ಬಾವಿ ಸಹ ಇದ್ದು, ವಿವಿಧ ಶೈಲಿಯ ಭೂಮಿಯಲ್ಲಿ ಕಲ್ಲುಗಳನ್ನು ಜೋಡಿಸಿ ಬಾವಿಯಲ್ಲಿ ಕೋಣೆಗಳನ್ನು ಸ್ಥಾಪಿಸಿ ಪೂಜೆ ಪುರಸ್ಕಾರ ಹಾಗೂ ವಿಶ್ರಾಂತಿಗೆ ಅನುಕೂಲವಾಗುವಂತೆ ನಿರ್ಮಿಸಿದರು ಎಂದು ಪ್ರತೀತಿ ಇದೆ.
ಈಗ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ಒಣ್ಣೂರ್ನ ಒಂದ್ ರೀತಿ ಪ್ರಮುಖ ಸ್ಥಳ ಈ ಒಂದು ಕೆರೆ, ಈ ಒಂದು ಚೆನ್ನಮ್ಮನ ಒಂದ್ ರೀತಿ ಇದಕ್ಕೆ ಬಂದಿದ್ದೀವಿ, ಬಾವಿಗೆ. ವಿಶೇಷವಾಗಿ ಚೆನ್ನಮ್ಮನವರು ತನ್ನ ಆಡಳಿತದ ಅವಧಿಯ ಸಂದರ್ಭದಲ್ಲಿ ಪ್ರಜೆಗಳ ಒಂದ್ ರೀತಿ ಸಮಸ್ಯೆಗಳನ್ನ ಆಲಿಸಿ ಗಡಿ ಪ್ರದೇಶಗಳಲ್ಲಿ ಉಳಿತಿದ್ರಂತೆ. ಈ ಗಡಿ ಪ್ರದೇಶಗಳಲ್ಲಿ ಪ್ರಮುಖವಾದ ಸ್ಥಳ ವಣ್ಣೂರು. ಇದು ಬಾರ್ಡರ್ ಸಹ ಹೌದು ವಣ್ಣೂರು ಅಂತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಚೆನ್ನಮ್ಮನವರು ಆ ಒಂದು ಉಳಿಲಿಕ್ಕೆ ವಿಶೇಷವಾಗಿ ಇಲ್ಲಿ ಬಾವಿನ ನಿರ್ಮಿಸಿ ವಿಶೇಷವಾಗಿ ಆ ಒಂದು ಪೂಜೆ ಪುರಸ್ಕಾರವನ್ನ ಮಾಡಿ ನಂತರ ಅವರು ವಿವಿಧ ಪ್ರಜೆಗಳ ಒಂದ್ ರೀತಿ ಸಮಸ್ಯೆಗಳನ್ನ ಆಲಿಸ್ತಿದ್ರು ಅಂತಕ್ಕಂಥ ಪ್ರತೀತಿ ಇದೆ. ಆದ್ರೆ ವಿಪರ್ಯಾಸ ಅಂತಂದ್ರೆ ವಿಶೇಷವಾಗಿ ಆ ಚೆನ್ನಮ್ಮನ ಉತ್ಸವ ಬಂದಾಗ ಮಾತ್ರ ಈ ಕೆರೆಗೆ ಸ್ವಲ್ಪ ಸ್ವಚ್ಛತೆ ಭಾಗ್ಯ ಅಂತಕ್ಕಂಥದ್ದು ಕಾಣಿಸ್ತೈತೆ. ಆದ್ರೆ ಉಳಿದ ದಿನಗಳಲ್ಲಿ ತುಂಬಾ ಪಾಳು ಬೀಳ್ತೈತೆ. ವಿಶೇಷವಾಗಿ ಯಾವ್ದೇ ರೀತಿ ಸ್ವಚ್ಛತೆ ಇರಲ್ಲ. ಇದು ವಿಪರ್ಯಾಸ. ಆ ಪ್ರಾಚ್ಯವಸ್ತು ಇಲಾಖೆಯವರು, ವಿಶೇಷವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಆ ಪ್ರವಾಸೋದ್ಯಮ ಇಲಾಖೆಯವರು, ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಅಂತಕ್ಕಂಥದ್ದು ಬರೇ ನೀವು ಕಿತ್ತೂರು ಮಾತ್ರ ಸೀಮಿತ ಮಾಡಕೋಬೇಡಿ. ಕಿತ್ತೂರು ಸಂಸ್ಥಾನದ ವ್ಯಾಪ್ತಿಯ ಬಹುತೇಕ ಸ್ಥಳಗಳಲ್ಲಿ ಕಿತ್ತೂರು ಸಂಸ್ಥಾನದ ಹಲವಾರು ಸ್ಮಾರಕಗಳಿದಾವೆ, ಸ್ಥಳಗಳಿದಾವೆ. ಅದರಲ್ಲಿ ಪ್ರಮುಖ ಒಂದು ಸ್ಥಳ ವಣ್ಣೂರು. ವಣ್ಣೂರಿನ ಚೆನ್ನಮ್ಮನ ಬಾವಿ ಉಪಯೋಗಿಸಿರ್ತಕ್ಕಂಥದ್ದು.
ಇನ್ನೊಂದು ಕಡೆ ತುಂಬಾ ಪ್ರಾಚೀನವಾದ ಪ್ರಭುಲಿಂಗ ದೇವರ ದೇವಸ್ಥಾನ ಸಹ ಇದ್ದು, ಈ ದೇವಸ್ಥಾನದ ಮುಂಭಾಗದಲ್ಲಿ ಜೈನ ಸಮುದಾಯಕ್ಕೆ ಸೇರಿದ ಶಾಸನವೂ ಇದೆ.
ವಿಶೇಷವಾಗಿ ಈ ಒಂದು ದೇವಸ್ಥಾನದ ಮುಖಾಂತರ ಕೆಲವೊಂದ್ ಕಡೆ ಸುರಂಗ ಮಾರ್ಗ ಇತ್ತು ಅಂತ ಕೇಳಿ.
ಹೌದ್ರಿ, ಇಲ್ಲಿ ಮೊದಲ ಇತ್ತಂತ್ರಿ. ಇಲ್ಲಿ ಆ ಬಾವಿಂದ ಆ ಬಾವ್ಯಾಗ ಒಳಗಿಂದ ಒಳಗ ಹಾದಿ ಐತಂತ್ರಿ. ಬಾವಿಂದ ಇಲ್ಲಿ ಬಂದ್ ಇಲ್ಲಿ ಒಳಗಿತ್ತಂತ್ರಿ ಹಾದಿ.
ಓಕೆ.
ಅಲ್ಲಿ ಆ ಬಾವಿ ಒಳಗ್ ಸ್ನಾನ ಮಾಡ್ಕೊಂಡ್ ಬಂದ್ ಇಲ್ಲಿ ಲಿಂಗ ಪೂಜೆ ಮಾಡ್ಕೋತಾರೆ ಅಂತ ಹೇಳಿ ಒಂದು ಇದು ಐತ್ರಿ.
ಹೌದಾ?
ಚೆನ್ನಮ್ಮಾಜಿ ಅವ್ರು ಇಲ್ಲೇ ಲಿಂಗ ಪೂಜೆ ಮಾಡ್ಕೋತಾರೆ.
ಅದೇ ಇದು ಹಳೆ ಕಾಲದ ದೇವಸ್ಥಾನ ಆದ್ರೂ ಯಾಕೆ ಏನು ಡೆವಲಪ್ಮೆಂಟ್ ಮಾಡಿಲ್ಲ ಅಂತ?
ಏನ್ ಯಾರಲ್ಲಿ ಅಷ್ಟು ಇದಾಗವಲ್ತ್ರಿ. ಈಗ ಮೊದಲು ಇಲ್ಲೆಲ್ಲ ವರ್ಷ ಪ್ರವಚನ ಇದ ನಡೀತಿದ್ದು ಮೊದಲ. ಈಗೆಲ್ಲ ಗುಡಿ ಸ್ವಲ್ಪ ಹಾಳ್ ಬಳ ಮ್ಯಾಲ್ ಸೋರುದು ಇದಾಗನ ಈಗ ಬಿಟ್ಟು ಬೇರೆ ಕಡೆ ಮಾಡತ್ತಾರ ಇಲ್ಲಿ ಪ್ರವಚನ ಇವನ. ಈಗ ಸ್ವಲ್ಪ ಹಾಳ್ ಬಿದ್ದೈತ್ರಿ.
ಓಕೆ.
ಹ್ಞೂ.
ವೀರರಾಣಿ ಚೆನ್ನಮ್ಮರವರು ಸಂಸ್ಥಾನದ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಸಂಚಾರ ಮಾಡಿ ಪ್ರಜೆಗಳ ಕಷ್ಟಗಳನ್ನು ಆಲಿಸುವಾಗ ಈ ವನ್ನೂರು ಭಾಗಕ್ಕೆ ಬಂದು ಇಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು ಎಂಬುದಕ್ಕೆ ಸಾಕಷ್ಟು ಕುರುಹುಗಳು, ಕಾವ್ಯಗಳು, ಜನರ ಆಡು ಭಾಷೆಗಳು ಹೇಳುತ್ತಿವೆ. ಇನ್ನೊಂದು ಕಡೆ ಈ ಹೊನ್ನೂರಿನ ಸ್ಮಾರಕಗಳು ದಿನೇ ದಿನೇ ನಶಿಸಿ ಹೋಗುತ್ತಿದೆ. ಬರೀ ಕಿತ್ತೂರು ಉತ್ಸವದ ಸಂದರ್ಭದಲ್ಲಿ ಮಾತ್ರ ಈ ಹೊನ್ನೂರಿನ ಸ್ಮಾರಕಗಳ ಸ್ಥಳಗಳಿಗೆ ಸ್ವಚ್ಛತೆಯ ಭಾಗ್ಯ ಸಿಕ್ಕುತ್ತಿದ್ದು, ವರ್ಷ ಪೂರ್ತಿ ಪಾಳು ಬೀಳುತ್ತಿದೆ. ಚೆನ್ನಮ್ಮ ಬಾವಿ, ಮಲ್ಲಸರ್ಜ ದೇಸಾಯಿ ಅಂತ್ಯ ಸಂಸ್ಕಾರ ಮಾಡಿದ ಸ್ಥಳ, ಪ್ರಭುಲಿಂಗ ದೇವರ ಗುಡಿ ಹಾಗೂ ಶಾಸನಗಳ ಸ್ಮಾರಕಗಳು ನಶಿಸಿ ಹೋಗುತ್ತಿವೆ. ನಿಧಿ ಕಳ್ಳರ ಆಸೆಗೆ ಬಲಿಯಾಗುತ್ತಿದೆ. ಇನ್ನೊಂದು ಕಡೆ ಮಲ್ಲಸರ್ಜ ದೇಸಾಯಿ ಅವರ ಅಂತ್ಯ ಸಂಸ್ಕಾರದ ಸ್ಥಳದ ಬಗ್ಗೆ ಸಾಕಷ್ಟು ದ್ವಂದ್ವ ನಿಲುವುಗಳಿವೆ. ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಕಣ್ಣಿದ್ದು ಕುರುಡವಾಗಿದೆ. ಆದ್ದರಿಂದ 201ನೇ ಕಿತ್ತೂರು ಚೆನ್ನಮ್ಮ ಉತ್ಸವದ ನಿಮಿತ್ತ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜು ಈ ವನ್ನೂರು ಗ್ರಾಮಕ್ಕೆ ಭೇಟಿ ಕೊಟ್ಟು ಐತಿಹಾಸಿಕ ಸ್ಮಾರಕಗಳ ಪ್ರಸ್ತುತ ಪರಿಸ್ಥಿತಿ ಹಾಗೂ ಗತವೈಭವ ಸಮಗ್ರವಾಗಿ ವರದಿ ತಯಾರಿಸಿ ಕಿತ್ತೂರು ಕಲ್ಮಠ ಶ್ರೀಗಳು ಹಾಗೂ ಪ್ರಾಚ್ಯ ವಸ್ತು ಮತ್ತು ಪುರಾತತ್ವ ಇಲಾಖೆ ಕ್ಯೂರೇಟ್ ರಾಘವೇಂದ್ರ, ಹಿರಿಯ ಸಾಹಿತಿ ಕಳಸದ ಹಾಗೂ ಸ್ಥಳೀಯ ವನ್ನೂರು ಗ್ರಾಮದ ಹಿರಿಯರು ಅಪ್ಪ ಸಾಹೇಬ್ ದೇಸಾಯಿ ಹಾಗೂ ಗ್ರಾಮಸ್ಥರ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕಾರ್ಯ ಮಾಡಿದ್ದಾರೆ.
ವೀಕ್ಷಕರೇ, ವಿಶೇಷವಾಗಿ ಕಿತ್ತೂರಾಣಿ ಚೆನ್ನಮ್ಮನವರ ಒಂದ್ ರೀತಿ ಪತಿ ಮಲ್ಸರ್ಜ ದೇಸಾಯಿ ಅವರ ಒಂದ್ ರೀತಿ ಅವರ ಕೊನೆ ದಿನಗಳನ್ನ ವಿಶೇಷವಾಗಿ ಅವರ ಅಂತ್ಯ ಸಂಸ್ಕಾರ ಸಹ ಇಲ್ಲೇ ಆಗ್ತು ಅಂತಕ್ಕಂಥದ್ದು ಪ್ರತೀತಿ ಇದೆ. ಇದು ಇರ್ತಕ್ಕಂಥದ್ದು ಒಂದ್ ರೀತಿ ಕಿತ್ತೂರು ಸಂಸ್ಥಾನದ ಕೊನೆ ಒಂದ್ ರೀತಿ ಪ್ರಮುಖ ಗಡಿ ಗ್ರಾಮ ಅಂದ್ರೆ ಒಣ್ಣೂರಾಗಿತ್ತು ಆಗಿನ ಸಂದರ್ಭದಲ್ಲಿ. ಇದು ಈಗ ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಒಂದ್ ರೀತಿ ಕೊನೆ ಗಡಿ ಗ್ರಾಮವಾಗಿದೆ. ಬನ್ನಿ, ಹೀಗೆ ಈಗ ಮಲ್ಸರ್ಜ ದೇಸಾಯಿ ಅವರ ಒಂದ್ ರೀತಿ ಆ ಒಂದು ಸಮಾಧಿನ ನೋಡಕ್ ಹೋಗೋಣ ಕಿತ್ತೂರು ಉತ್ಸವದ ನಿಮಿತ್ತ. ಬನ್ನಿ, ಈಗ ಯಾವ ರೀತಿ ಆ ಒಂದು ಸಮಾಧಿಯ ಪರಿಸ್ಥಿತಿ ಯಾವ ರೀತಿ ಇದೆ, ಅಂತ್ಯ ಸಂಸ್ಕಾರ ಮಾಡಿರ್ತಕ್ಕಂಥ ಒಂದ್ ರೀತಿ ಸ್ಥಳದ ಪರಿಸ್ಥಿತಿ ಯಾವ ರೀತಿ ಇರೋ ಬಗ್ಗೆ ಸಮಗ್ರವಾಗಿ ನಿಮ್ಗೆ ತೋರಿಸ್ತೇನೆ. ಒಂದನೇ ಉತ್ಸವ ವಿಜಯೋತ್ಸವಕ್ಕೆ ಕಾಲಿಡ್ತಾ ಇದೆ. ವಿಶೇಷವಾಗಿ ವಣ್ಣೂರು ಅಂತಕ್ಕಂಥದ್ದು ಪ್ರಮುಖ ಒಂದ್ ರೀತಿ ಸ್ಥಳ ಅಂತ ಪಡೆದಿತ್ತಂತೆ ಕಿತ್ತೂರು ಸಂಸ್ಥಾನದ ಚೆನ್ನಮ್ಮನವರ ಆಡಳಿತದಲ್ಲಿ. ಆ ವಣ್ಣೂರ್ ಬಗ್ಗೆ ತಮ್ಮ ಅಭಿಪ್ರಾಯ ಸ್ವಾಮೀಜಿ?
ಮೊದಲನೇದಾಗಿ ನೀವು ಕಿತ್ತೂರು ಸಂಸ್ಥಾನ ಸ್ಮಾರಕಗಳ ಕುರಿತು ಪ್ರತಿ ವರ್ಷ ಬೆಳಕನ್ನ ಚೆಲ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈ ವರ್ಷ ಹೊನ್ನೂರನ್ನು ಆಯ್ಕೆ ಮಾಡಿದ್ದಕ್ಕೆ ಮೊದಲಿಗೆ ನಿಮಗೆ ಅಭಿನಂದನೆಗಳು. ನಮ್ಮ ಕಿತ್ತೂರು ಸಂಸ್ಥಾನ ಅಂದ ತಕ್ಷಣ ನಮಗೆ ಸ್ವಾಭಿಮಾನ, ದೇಶಾಭಿಮಾನ, ಅದರ ಜೊತೆಗೆ ಸಮೃದ್ಧವಾದಂಥ ಒಂದು ಸಂಸ್ಥಾನ. ಈ ಸಂಸ್ಥಾನ ಕಿತ್ತೂರಿನ ರಾಜಧಾನಿ ಆದರೂ ಸಹ ಈ ಸಂಸ್ಥಾನಕ್ಕೆ ಕಿತ್ತೂರು ಮತ್ತು ಹೊನ್ನೂರುವರೆಗೆ ಇದರ ಗಡಿಯನ್ನ ಹಬ್ಬಿಕೊಂಡಿತ್ತು. ಆ ಗಡಿಯ ಉದ್ದೇಶ ಈ ಸಂಸ್ಥಾನಿಕರು ಅಲ್ಲಿವರೆಗೆ ಈ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡಿದ ತಮ್ಮ ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಹೊನ್ನೂರಾಗಿರ್ಬೋದು, ದೇಶನೂರಾಗಿರ್ಬೋದು, ಹೀಗೆ ಈ ಕ್ಷೇತ್ರವನ್ನ ಹಬ್ಬಿಕೊಂಡಿರ್ತಕ್ಕಂಥ ಈ ಸಂಸ್ಥಾನ ವಿಶೇಷವಾಗಿ ಹೊನ್ನೂರು ಬಹಳ ವಿಶೇಷ ಮಹತ್ವವನ್ನು ಪಡೀತದೆ. ಕಾರಣ ಏನಂತಂದ್ರೆ ಈ ಕಿತ್ತೂರು ಸಂಸ್ಥಾನಿಕ ಪ್ರಮುಖ ಒಂದು ಗ್ರಾಮ ಅಂತಂದ್ರೆ ಅದು ಹೊನ್ನೂರು. ಅವರಿಗೆ ಗಡಿ ಪ್ರದೇಶ ಇರೋದ್ರಿಂದ ಅದಕ್ಕೆ ಹೆಚ್ಚಿನ ಕಾಳಜಿ, ಪ್ರೀತಿ ಎಲ್ಲವೂ ಸಹ ಇತ್ತು. ಸಂಸ್ಥಾನಿಕರು ಈ ಭಾಗದಲ್ಲಿ ಏನು ಮಲೆನಾಡು ಇರೋದ್ರಿಂದ, ಕೆಲವು ಅತಿಯಾಗಿ ಮಳೆ ಇರೋದ್ರಿಂದ ಕೆಲವು ಸಂದರ್ಭದಲ್ಲಿ ದೇಶನೂರು ಮತ್ತು ಹೊನ್ನೂರು ಭಾಗ ಕಡೆ ಹೋಗ್ತಾ ಇದ್ರು ಅವರು. ಹೀಗಾಗಿ ಅಲ್ಲಿ ಎಲ್ಲ ಸವಲತ್ತುಗಳನ್ನ ವ್ಯವಸ್ಥೆಯನ್ನ ಮಾಡಿದ್ರು ಮತ್ತು ಒಳ್ಳೆಯ ಆಡಳಿತ ಮಾಡ್ತಾ ಇದ್ರು. ಅದರ ಜೊತೆಗೆ ಹೊನ್ನೂರು ಯಾಕೆ ಮಹತ್ವ ಪಡೀತದಂತಂದ್ರೆ ಕಿತ್ತೂರು ಸಂಸ್ಥಾನದ ದೊರೆ ಇರ್ತಕ್ಕಂಥ ಮಲ್ಸರ್ಜದ ಪ್ರಾಣ ಹೋದಿರ್ತಕ್ಕಂಥ ಒಂದು ಗ್ರಾಮ ಸಹ. ಹೀಗಾಗಿ ಈ ಸಂಸ್ಥಾನಿಕರು ಬಹಳ ಅದನ್ನ ಬಹಳ ವಿಶೇಷವಾಗಿ ಕಾಳಜಿ ವಹಿಸಿ ಅಲ್ಲಿ ಎಲ್ಲ ರೀತಿಯಂತ ಸವಲತ್ತುಗಳನ್ನು ಒದಗಿಸ್ತಾ ಇದ್ರು. ಇವತ್ತು ಏನಾಗಿದೆ ಅಂತಂದ್ರೆ ಕಿತ್ತೂರು ಸಂಸ್ಥಾನಿಕ ಸ್ಮಾರಕಗಳು ಬಹಳ ಅವಸಾನ ಅಂಚಿನಲ್ಲಿದೆ. ಸರ್ಕಾರ ಅವನ್ನ ಬೆಳೆಸುವ ಕಾರ್ಯಗಳನ್ನು ಮಾಡಬೇಕು. ಹೊನ್ನೂರು, ದೇಶನೂರು, ಕಾಕತಿ, ಬೈಲಹೊಂಗಲು ಎಲ್ಲಾ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿ ಕಿತ್ತೂರು ಸಂಸ್ಥಾನದ ಏನು ಈ ಪರಂಪರೆ ಇದೆ ಉಳಿಸುವ ಕೆಲಸ ಆಗ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ಸ್ವಾಮೀಜಿ, ವಿಶೇಷವಾಗಿ ಹೊನ್ನೂರಿಗೆ ಸಂಬಂಧಿಸಿದ ಏನೇನ್ ಸ್ಮಾರಕ ಇದೆ? ಚೆನ್ನಮ್ಮನ ಒಂದು ಆಸ್ಥಾನಕ್ಕೆ ಸಂಬಂಧಿಸಿದ, ಸಂಸ್ಥಾನಕ್ಕೆ ಸಂಬಂಧಿಸಿದ ಏನೇನ್ ಸ್ಮಾರಕ ಇದೆ ಸ್ವಾಮೀಜಿ?
ಇಲ್ಲಿ ಮಲ್ಸರ್ಜ ದೇಹ ಬಿಟ್ಟಿರ್ತಕ್ಕಂಥ ಜಾಗ ಇದೆ, ಬಾವಿ ಇದೆ. ಇನ್ನುಳಿದ ಕೆಲವು ಇವತ್ತು ಕಾಣ್ತಾ ಇಲ್ಲವು. ಆದ್ರೆ ಎಲ್ಲ ಸವಲತ್ತುಗಳು ಅರಸರು ಹೋಗಿ ಇಳ್ಕೊಳ್ಳೋಕೆ ಎಲ್ಲ ವ್ಯವಸ್ಥೆ ಇರ್ತಿತ್ತು ಅಂತ ನಾವು ಇತಿಹಾಸದಲ್ಲಿ ನೋಡ್ತೀವಿ. ಆದ್ರೆ ಇವತ್ತು ಕೆಲವೊಂದು ನಾಶ ಆಗಿದ್ದಾವೆ. ಇದ್ದಿದ್ದು ಉಳಿಸುವ ಕೆಲಸ ಸರ್ಕಾರದಿಂದ ಆಗಬೇಕು, ಪ್ರಾಧಿಕಾರ ಆ ಕೆಲಸವನ್ನು ಮಾಡ್ಬೇಕಂತ ಹೇಳಿ ಈ ಮುಖಾಂತರ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಸ್ವಾಮೀಜಿ, ಇನ್ನೊಂದು ಸುದ್ದಿ ಇದೆ. ಕಿತ್ತೂರು ಸಂಸ್ಥಾನದಲ್ಲಿ ಈ ಕಡೆ ಭಾಗದಲ್ಲಿ ಏನಾದ್ರು ಬರಗಾಲ ಬಂದಾಗ ಆ ಕಡೆ ಹೋಗ್ತಿದ್ರು ವಿಶೇಷವಾಗಿ. ಮತ್ತೆ ಆ ಕಡೆ ಭಾಗದ ರೈತಾಪಿಯವ್ರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಚೆನ್ನಮ್ಮನವರೇ ಸ್ವತಃ ಮುಂದೆ ನಿಂತು ಕೆರೆ ನಿರ್ಮಾಣ ಮಾಡಿಸಿದ್ರು ಅಂತ ಒಂದು ಪ್ರತೀತಿ ಇದೆ ಸ್ವಾಮೀಜಿ.
ಹೌದು, ಕಿತ್ತೂರು ಸಂಸ್ಥಾನ ಅಂತಂದ್ರೆ ಒಂದು ಸಮೃದ್ಧವಾದಂತ ರಾಜ್ಯ ಇದು. ಇದಕ್ಕೆ ಸಂಸ್ಥಾನಿಕರು ಎಲ್ಲ ಪ್ರಜೆಗಳನ್ನ ಬಹಳ ವಿಶೇಷವಾಗಿ ರೈತರನ್ನ ಬಹಳ ಕಾಳಜಿ ಮಾಡ್ತಾ ಇದ್ರು. ನಾವು ಕಿತ್ತೂರು ಭಾಗದಲ್ಲಿ ಸುಮಾರು ಕೆರೆಗಳನ್ನ ನೋಡ್ತೇವೆ. ಇದು ಸಂಸ್ಥಾನಿಕರು ಮಾಡಿರ್ತಕ್ಕಂಥ ಕಾರ್ಯಗಳು. ಇದೇ ರೀತಿ ನಮ್ಮ ಸಂಸ್ಥಾನಕ್ಕೆ ಒಳಪಟ್ಟಿರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲೂ ಸಹ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಂತ ಏನು ಇವತ್ತು ಸರ್ಕಾರ ಹೇಳ್ತದ ಆ ರೀತಿ ಆಡಳಿತವನ್ನ ಅಂದಿನ ರಾಜರು ಸಹ ಮಾಡ್ತಾ ಇದ್ರು ಚೆನ್ನಮ್ಮನ ಕಾಲದಲ್ಲಿ, ಮಲ್ಸರ್ಜನ ಕಾಲದಲ್ಲಿ. ಹೀಗಾಗಿ ಅಲ್ಲಿ ಒಂದು ಕೆರೆಯನ್ನ ಕಟ್ಸಿದ್ರು, ದೇಶನೂರಿನಲ್ಲಿ ಕೆರೆಯನ್ನು ಕಟ್ಸಿದ್ರು ಅಂತ ಹೇಳಿ ಹೇಳ್ತಾರ. ಇವತ್ತು ಆ ಕೆರೆಗಳು ಅಭಿವೃದ್ಧಿ ಆಗ್ಬೇಕಾಗಿದೆ. ಅವನನ್ನ ಉಳಿಸುವ ಬೆಳೆಸುವ ಕಾರ್ಯ ನೆರವೇರಬೇಕು.
ಸ್ವಾಮೀಜಿ, ಇನ್ನೊಂದು ಸಾಕಷ್ಟು ಒಂದ್ ರೀತಿ ಕನ್ಫ್ಯೂಸ್ ಇದೆ ಸ್ವಾಮೀಜಿ. ವಿಶೇಷವಾಗಿ ಮಲ್ಸರ್ಜ ದೇಸಾಯಿ ಅವರ ಒಂದ್ ರೀತಿ ಸಮಾಧಿಗೆ ಸಂಬಂಧಿಸಿದಂತೆ ಒಬ್ರು ಅಲ್ಲಿದೆ ಅಂತ ಹೇಳ್ತಾರೆ, ವಿಶೇಷವಾಗಿ ಇಲ್ಲಿ ಕಿತ್ತೂರಿನಲ್ಲಿದೆ ಅಂತ ಹೇಳ್ತಾರೆ, ಇನ್ನೊಬ್ರು ಅರಮನೆಯಲ್ಲಿದೆ ಅಂತ ಹೇಳ್ತಾರೆ. ಈ ಬಗ್ಗೆ ಯಾಕೆ ಸ್ವಾಮೀಜಿ ಇಷ್ಟು 701ನೇ ಉತ್ಸವ ಆಯ್ತು, ಕಿತ್ತೂರು ಉತ್ಸವ ದಿನೇ ದಿನೇ ವರ್ಷದಿಂದ ವರ್ಷಕ್ಕೆ ತುಂಬಾ ಇದಾಗ್ತಿದೆ, ಈ ಬಗ್ಗೆ ಯಾಕೆ ಒಂದ್ ರೀತಿ ಸಂಶೋಧನೆ ನಡೀತಾ ಇಲ್ಲ ಸ್ವಾಮೀಜಿ?
ಇಲ್ಲ, ನಾವು ಅನೇಕ ವರ್ಷಗಳಿಂದ ಕೇಳ್ಕೋತಾ ಬಂದಿದ್ದೇವೆ. ಕಿತ್ತೂರು ಸಂಸ್ಥಾನ ಕುರಿತು ಇನ್ನೂ ಹೆಚ್ಚಿನ ಸಂಶೋಧನೆಗಳು ಆಗಬೇಕಾಗಿದೆ, ಇದರ ಅಧ್ಯಯನ ಆಗಬೇಕಾಗಿದೆ. ಕಾರ್ಯಕ್ಷೇತ್ರಗಳ ಅಧ್ಯಯನ ಮಾಡೋದ್ರ ಮುಖಾಂತರ ಅನೇಕ ಕೆಲವು ನೀವು ಹೇಳಿದಾಗೆ ಕೆಲವೊಂದು ಅರಸ ಏನು ಮಲ್ಸರ್ಜನ್ ಸಮಾಧಿ ನಾವು ಅರಬಾವಿಯಲ್ಲಿ ಕೇಳ್ತೀವಿ, ಹೊನ್ನೂರಿನಲ್ಲಿ ಕೇಳ್ತೀವಿ, ನಮ್ಮ ಕಿತ್ತೂರು ಕಲ್ಮಠದ ಆವರಣದಲ್ಲಿ ಕೇಳ್ತೀವಿ. ಹೀಗೆ ಹತ್ತು ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಂದ್ರೆ ಸಂಪೂರ್ಣವಾದಂತ ಅಧ್ಯಯನ ಆಗಬೇಕು. ಅಧ್ಯಯನದಾಗ ಮಾತ್ರ ಈ ಕಿತ್ತೂರು ಸಂಸ್ಥಾನದ ಇನ್ನಷ್ಟು ಇತಿಹಾಸ ತಿಳಿಲಿಕ್ಕೆ ಸಾಧ್ಯ ಇದೆ. ಈ ಮುಖಾಂತರ ಸರ್ಕಾರಕ್ಕೆ ನಾವು ಪ್ರತಿ ವರ್ಷ ಕೇಳ್ತಾ ಇದ್ದೀವಿ. ಬಹುಶಃ ಅದಕ್ಕೊಂದು ಅಧ್ಯಯನ ಸಮಿತಿ ಮಾಡಿ ಅದನ್ನು ಕಾರ್ಯರೂಪಕ್ಕೆ ಮಾಡಿದ್ರೆ ಒಳ್ಳೇದಾಗ್ತದೆ.
ಧನ್ಯವಾದಗಳು ಸ್ವಾಮೀಜಿ. ಅದು ಹೊನ್ನೂರು ಸಹ ಪ್ರಮುಖ ಭಾಗ ಆಗಿತ್ತು ಕಿತ್ತೂರು ಸಂಸ್ಥಾನಕ್ಕೆ. ಹೊನ್ನೂರು ಬಗ್ಗೆ ತಮ್ಮ ಅಭಿಪ್ರಾಯ ಯಾವ ರೀತಿ ಏನು?
ಸರ್, ಮೊದಲನೇದಾಗಿ ಎಲ್ಲರಿಗೂ 201ನೇ ಕಿತ್ತೂರು ಉತ್ಸವಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕಿತ್ತೂರು ಉತ್ಸವಕ್ಕೆ ಬನ್ನಿ. ಹೊನ್ನೂರು ಒಂದು ಕಿತ್ತೂರು ಸಂಸ್ಥಾನದ ಒಂದು ಗಡಿಯ ಒಂದು ಊರು ಅಂತ ಹೇಳ್ಬೋದು, ಗಡಿಯ ಹಳ್ಳಿ ಅಂತಂದು ಹೇಳ್ಬೋದು. ಸುಮಾರು 283 ಹಳ್ಳಿಗಳನ್ನು ಒಳಗೊಂಡಂತ ಸಂಸ್ಥಾನ ಕಿತ್ತೂರು. ಹಿರೇಮಲ್ಲಶೆಟ್ಟಿ ಮತ್ತು ಚಿಕ್ಕಮಲ್ಲಶೆಟ್ಟಿ ಈ ಒಂದು ಸಂಸ್ಥಾನದ ಸ್ಥಾಪಕರು. ಬಿಜಾಪುರ ಸುಲ್ತಾನರ ಅಧೀನದಲ್ಲಿ ಇವರು ಆರಂಭ ಮಾಡಿ ಸುಮಾರು 7 ಹಳ್ಳಿಗಳಿಂದ 25 ಹಳ್ಳಿಗಳಿಗೆ ಅದೇ ರೀತಿಯಾಗಿ ಸಂಸ್ಥಾನವನ್ನ ವಿಸ್ತಾರ ಮಾಡ್ಕೊಂತ 283 ಹಳ್ಳಿಗಳ ವಿಸ್ತಾರ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾರೆ. ಹೊನ್ನೂರು ಪ್ರಮುಖವಾಗಿ ನಮಗೆ ಗಡಿ ಒಂದು ಹಳ್ಳಿಯಾಗಿತ್ತು. ಪ್ರಮುಖವಾಗಿ ನಮಗೆ ಹೊನ್ನೂರಲ್ಲಿ ನಾವು ಅಲ್ಲಿ ಕಂಡು ಬರುವಂತದ್ದು ಆರಂಭದ ಪ್ರಭುದೇವರ ಗುಡಿ ಅಂತ ಒಂದು ಕಂಡು ಬರುತ್ತೆ. ಅದು ಕ್ರಿಸ್ತಶಕ 10ನೇ ಶತಮಾನದ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿರಂತಹ ಒಂದು ಗುಡಿ. ಅಲ್ಲಿ ಮುಂಭಾಗದಲ್ಲಿ ಜೈನ ಒಂದು ಶಾಸನ ಕೂಡ ನಮಗೆ ಕಂಡು ಬರುತ್ತೆ. ಮತ್ತೆ ಅಲ್ಲಿ ಒಂದು ಐತಿಹ್ಯದ ಪ್ರಕಾರ ಮತ್ತೆ ಸ್ಥಳೀಯರು ಮಲ್ಲಸರ್ಜನ ಸಮಾಧಿ ಇದೆ ಎಂದು ಕೂಡ ಹೇಳ್ತಾರೆ. ನಾವು ಆ ಒಂದು ಸಮಾಧಿಯನ್ನು ಕೂಡ ನೋಡಬಹುದಾಗಿದೆ. ಅದರ ಜೊತೆಗೆ ಒಂದು ಬಾವಿ ಇದೆ. ಒಂದು ಆ ಕಾಲಘಟ್ಟ ಸಮಾಧಿಯ ಕಾಲಘಟ್ಟಕ್ಕೆ ಸರಿ ಹೊಂದುವಂತಹ ಒಂದು ಬಾವಿ ಒಂದು ಕಂಡು ಬರುತ್ತೆ. ಮತ್ತೆ ಒಂದು ರಾಣಿ ಚೆನ್ನಮ್ಮನವರ ಕೆರೆ ಅಂತಂದು 64 ಎಕರೆ ವಿಸ್ತೀರ್ಣದ ಒಂದು ಕೆರೆ ಕೂಡ ಆ ಹೊನ್ನೂರಲ್ಲಿ ಕಂಡು ಬರುತ್ತದೆ.
ಸರ್, ಈಗ ವಿಶೇಷವಾಗಿ ಒಂದು ಮಲ್ಲಸರ್ಜಾ ದೇಸಾಯಿ ಅವರ ಒಂದ್ ರೀತಿ ಸಮಾಧಿಗೆ ಸಂಬಂಧಿಸಿದಂತೆ ಸಾಕಷ್ಟು ಒಂದ್ ರೀತಿ ದ್ವಂದ್ವ ನಿಲುವುಗಳಿದೆ ಸರ್. ಒಂದ್ ಕಡೆ ಹೊನ್ನೂರಲ್ಲಿದೆ, ಒಂದ್ ಕಡೆ ಕಿತ್ತೂರಿನಲ್ಲಿದೆ, ಒಂದ್ ಕಡೆ ಎಲ್ಲೋ ಅರಬಾವಿಲೇ ಇದೆ ಅಂತ ಹೇಳ್ಬಿಟ್ಟು ದ್ವಂದ್ವ ನಿಲುವುಗಳಿದಾವೆ. ಈ ಬಗ್ಗೆ ಏನಾದ್ರು ಇನ್ನೂ ಹೆಚ್ಚಿನದಾಗಿ ಸಂಶೋಧನೆ ಆಗ್ಬೇಕಾಗಿದೆ?
ಖಂಡಿತ ಆಗ್ಬೇಕಾಗಿದೆ ಸರ್. ಏನಪ್ಪಾ ಅಂದ್ರೆ 1816ರಲ್ಲಿ ಮಲ್ಲಸರ್ಜ ತೀರಿಕೊಂಡಂತ ಸಂದರ್ಭದಲ್ಲಿ ಅವನ್ನ ಪೇಶ್ವೆಗಳು ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ನಮಗೆ ಐತಿಹ್ಯಗಳು ಕೆಲವೊಂದು ಐತಿಹ್ಯಗಳು ಕಂಡು ಬರುತ್ತೆ. ಆ ಕಿತ್ತೂರು ಸಂಸ್ಥಾನದಲ್ಲಿ ಪ್ರಮುಖವಾಗಿ ಜಾನಪದ ಉಲ್ಲೇಖಗಳು ನಮಗೆ ಹೆಚ್ಚು ಪ್ರಮುಖವಾಗಿ ಆಧಾರಗಳಾಗಿ ಕಂಡು ಬರ್ತವೆ. ಅದರಲ್ಲಿ ಏನಪ್ಪಾ ಅಂದ್ರೆ ಹರಬಾವಿ ಮಠ, ದುರ್ದುಂಡೇಶ್ವರ ಮಠ, ಹರಬಾವಿಲಿರುವಂತ ದುರ್ದುಂಡೇಶ್ವರ ಮಠ, ಅಲ್ಲಿ ಒಂದು ಮಂಟಪ ಇದೆ, ಈಗಲೂ ನೀವು ನೋಡ್ಬೋದು. ಮಂಟಪದ ಮೇಲೆ ಒಂದು ಹಾಸಿಗೆ, ನೆಲ ಹಾಸಿಗೆ ಇದೆ. ಅದು ಅಲ್ಲಿ ಮಲ್ಲಸರ್ಜನ್ನ ಮಲಗಿಸಲಾಗಿತ್ತು, ಮತ್ತೆ ಔಷಧೋಪಚಾರ ಮಾಡಲಾಯಿತು ಅಂತ ಹೇಳ್ತಾರೆ. ಅಲ್ಲಿನ ಒಂದು ಬೋರ್ಡ್ ನ ಉಲ್ಲೇಖದಲ್ಲಿ ತಿಳಿಸಿದಂತೆ ಅಲ್ಲೇ ಮಲ್ಲಸರ್ಜ ತೀರ್ಕೊಂಡ ಅಂತ ಹೇಳ್ತಾರೆ. ಮತ್ತೆ ನಮಗೆ ಈಗ ಕಂಡು ಬಂದಂತ ಐತಿಹ್ಯದ ಪ್ರಕಾರ ಏನಪ್ಪಾ ಅಂದ್ರೆ ಮಲ್ಲಸರ್ಜ ಕೊನೆಯ ಘಟ್ಟದಲ್ಲಿದ್ದಂತ ಸಂದರ್ಭದಲ್ಲಿ ನಮ್ಮ ಸಂಸ್ಥಾನದ ಒಳಗಡೆ ಮಲ್ಲಸರ್ಜನ್ನ ಸಮಾಧಿ ಮಾಡಿ ಅಂತ ಹೇಳಿರ್ತಾರೆ. ಅಕಸ್ಮಾತ್ ನಾನು ತೀರ್ಕೊಂಡ್ರೆ ನೀವು ಕಿತ್ತೂರು ಸಂಸ್ಥಾನದ ಒಳಭಾಗದಲ್ಲಿ ನೀವು ನನ್ನನ್ನು ಸಮಾಧಿ ಮಾಡಿ ಅಂತ ಹೇಳಿರ್ತಾರೆ. ಮತ್ತೆ ನಮಗೆ ಮಲ್ಲಸರ್ಜನ ಕಾವ್ಯ ಅಂತ ಒಂದು ಬರುತ್ತೆ. ಮಲ್ಲಸರ್ಜನ ಕಾವ್ಯದಲ್ಲಿ ಉಲ್ಲೇಖ ಏನಪ್ಪಾ ಹೇಳೋದಂದ್ರೆ, ಅದು ಮಲ್ಲಸರ್ಜನ ದೇಹವನ್ನ ಕಿತ್ತೂರಿಗೆ ತರ್ತಾರೆ. ಮಲ್ಲಸರ್ಜ ಇಲ್ಲಿ ಪ್ರಾಣ ಕೊನೆಯ ಹಂತದಲ್ಲಿದ್ದಂಥ ಸಂದರ್ಭದಲ್ಲಿ 34 ತೋಪುಗಳ ಅರಮನೆಯಲ್ಲಿ 34 ವರ್ಷಗಳ ಒಂದು ಆಳ್ವಿಕೆ ಸವಿನೆನಪಿಗಾಗಿ 34 ತೋಪುಗಳನ್ನ ಆರಿಸಿದ್ರು ಅಂತ ಹೇಳ್ತಾರೆ. ಆಗ ಅವರು ಆ ಕಾವ್ಯದಲ್ಲಿ ಉಲ್ಲೇಖದಂತೆ ಏನದು ಸೌಂಡು ಅಂತ ಕೇಳಿದಾಗ ಹಿಂಗೆ ತೋಪುಗಳನ್ನ ಆರಿಸಲಾಗ್ತಾ ಇದೆ ನಿಮ್ಮ 34 ವರ್ಷದ ಪ್ರಯುಕ್ತ ಅಂತಂದು ಹೇಳ್ತಾರೆ. ಮತ್ತೆ 7 ವಿಮಾನದ ಒಂದು ಮೇಣಿ ಇದು ಮಾಡಿ ವಿಮಾನವನ್ನ ತಯಾರು ಮಾಡಿ ಕಲ್ಮಠದಲ್ಲಿ, ಅಂದ್ರೆ ಊರೆಲ್ಲ ಮೆರವಣಿಗೆ ಮಾಡಿ ಕಲ್ಮಠದಲ್ಲಿ ಆ ಒಂದು ಸಮಾಧಿ ಮಾಡಲಾಯಿತು ಅಂತಂದು ಕೂಡ ಆ ಒಂದು ಮಲ್ಲಸರ್ಜನ ಕಾವ್ಯದಲ್ಲಿ ವಿವರಿಸಲಾಗಿದೆ. ಮತ್ತೆ ಅಲ್ಲಿ ನಮ್ಮ ಹೊನ್ನೂರಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿನ ಸ್ಥಳೀಯರು ಹೇಳೋದು ಮತ್ತೆ ಐತಿಹ್ಯದ ಪ್ರಕಾರ ಅಲ್ಲಿ ಇದು ಮಲ್ಲಸರ್ಜನ ಒಂದು ಸಮಾಧಿ ಅಂತ ಹೇಳ್ತಾರೆ. ನಮಗೂ ಅಲ್ಲೂ ಸಹ ಒಂದು ಸುಸಜ್ಜಿತವಾದಂತ ಒಂದು ವೇದಿಕೆಯ ಪಕ್ಕದಲ್ಲಿ ನಿರ್ಮಿಸಿದಂತ ಒಂದು ಸಮಾಧಿ ಕಂಡು ಬರುತ್ತೆ. ನಮಗೆ ನಿಜವಾಗಿ ದಾಖಲೆಗಳು ಇದು ಇದೇ ಮಲ್ಲಸರ್ಜನ ಸಮಾಧಿ ಅಂತ ದಾಖಲೆ ಸಿಗೋದಿಲ್ಲ. ಬಟ್ ಐತಿಹ್ಯವಾಗಿ ಅಲ್ಲಿ ಸ್ಥಳೀಯರು ಏನ್ ಹೇಳ್ತಾರೆ ಅಂದ್ರೆ ಇದು ಮಲ್ಲಸರ್ಜನ ಸಮಾಧಿ ಅಂತ ಹೇಳ್ತಾರೆ. ಅದು ಗಚ್ಚು ಮತ್ತು ಗಾರೆಯಿಂದ ನಿರ್ಮಿಸಲಾಗಿದೆ ಮತ್ತು ಒಂದು ವೀರನ ಶಿಲ್ಪ ಇದೆ, ಅದರ ಜೊತೆಗೆ ಒಂದು ಗಣೇಶನ ಮೂರ್ತಿ ಇದೆ ಗಚ್ಚಿನಲ್ಲಿ ಮಾಡಿರೋಂಥದ್ದು. ಮತ್ತೆ ಹಲವು ಶಿಲ್ಪಗಳಿದಾವೆ ಮತ್ತೆ ಒಳಗಡೆ ಒಂದು ಸಮಾಧಿ ರೀತಿ ಮಾಡಲಾಗಿದೆ, ಮಂಟಪ ಕಟ್ಟಲಾಗಿದೆ. ನಮಗೆ ಇಲ್ಲಿ ಮಲ್ಲಸರ್ಜನ್ದು ಕಿತ್ತೂರಲ್ಲೂ ಒಂದು ಕಂಡು ಬರುತ್ತೆ, ಆ ಹೊನ್ನೂರಲ್ಲೂ ಕಂಡು ಬರುತ್ತೆ. ಮತ್ತೆ ಅಲ್ಲಿ ಒಂದು ಬಾವಿನೂ ಇದೆ. ಆ ಒಂದು ಸಮಾಧಿಯ ನಂತರ ಕಾಲಘಟ್ಟ ಅಥವಾ ಆ ಕಾಲಘಟ್ಟದಲ್ಲಿ ಒಂದು ನಿರ್ಮಿಸಿದಂತ ಒಂದು ಬಾವಿ ಇದೆ, ಸುಂದರ ಬಾವಿ. ಈಗ ಅದೆಲ್ಲ ಸ್ವಲ್ಪ ಏನು ಗಿಡ ಮರ ಬೆಳ್ಕೊಂಡಿದ್ದಾವೆ. ಹಾಗಾಗಿ ಅದು ಕೂಡ ಒಂದು ಬಾವಿ, ಅಂದ್ರೆ ಚೆನ್ನಮ್ಮನ ಬಾವಿ ಅಂತ ಕೆಲವರು ಅಂತಾರೆ, ಕೆಲವರು ಮಲ್ಲಸರ್ಜನ ಬಾವಿ ಅಂತ ಸ್ಥಳೀಯರು ಹೇಳ್ತಾರೆ. ಮತ್ತೆ ಒಂದು 64 ಎಕರೆ ವಿಸ್ತೀರ್ಣದಲ್ಲಿರುವಂತ ಒಂದು ಕೆರೆ ಇದೆ. ಆ ಕೆರೆ ರಾಣಿ ಚೆನ್ನಮ್ಮನ ಕೆರೆ ಅಂತಂದು ಕೂಡ ಸ್ಥಳೀಯರು ಕರೀತಾರೆ ಸರ್.
ಯಾಕೆ ಸರ್ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಬರೀ ಕಿತ್ತೂರು ಇದಂದಿದ ತಕ್ಷಣ ಬರೀ ಈ ಕಡೆ ಭಾಗದಲ್ಲಿ ಸಾಕಷ್ಟು ಇದಾಗಿದೆ, ಬಟ್ ಅಲ್ಲಿ ಹೊನ್ನೂರು ಅಂತಕ್ಕಂಥದ್ದು ಪ್ರಮುಖ ಸ್ಥಳ, ಇವಾಗೂ ಸಹ ಒಂದ್ ರೀತಿ ಆವಾಸ ಅಂಚಿನಲ್ಲಿದೆ ಅವಶೇಷಗಳು. ಯಾಕೆ ಸರ್, ಯಾಕೆ ಏನು ಯಾಕೆ ಒಂದು ಇಚ್ಛಾಶಕ್ತಿಯಿಂದ ಯಾಕೆ ಇದು ಮಾಡ್ತಾ ಇಲ್ಲ? ಓಕೆ, ಒಂದು ಭದ್ರತೆ ಇರ್ತಕ್ಕಂಥದ್ದು ಯಾಕೆ ಆಗ್ತಾ ಇಲ್ಲ?
ಇಲ್ಲ, ಇಚ್ಛಾಶಕ್ತಿ ಇಂತ ಅಂತ ಅಲ್ಲ. ಅದನ್ನ ಈಗ ಆಕ್ಚುಲಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈಗ ದೇಶನೂರೆಲ್ಲ ಇರುವಂತಹ ಒಂದು ಸ್ಮಾರಕಗಳು ಮತ್ತೆ ಹೊನ್ನೂರಲ್ಲಿರುವಂತಹ ಸ್ಮಾರಕಗಳ ಸಂರಕ್ಷಣೆಗೆ ಕ್ರಮ ವಹಿಸಲಾಗುತ್ತೆ ಅಂತಂದು ಮೊನ್ನೆ ಶಾಸಕರು ಮೊನ್ನೆ ನಿಮ್ಗೆ ತಿಳಿಸಿದ್ದಾರೆ. ಅದು ಹಂತ ಹಂತವಾಗಿ ಕ್ರಮ ಕೈಗೊಳ್ಳಲಾಗ್ತದೆ. ಮತ್ತೆ
ಒಂದು ಆಡಳಿತವನ್ನು ನೋಡ್ಕೊಳ್ಳುವಂಥದ್ದು. ಯಾಕಂದ್ರೆ ಆ 14 ಒಂದು ಕರಿಯಾತಗಳಲ್ಲಿ ವಿಸ್ತರಿಸಿಕೊಂಡಂತಹ ಒಂದು ರಾಜ್ಯ ಇದು. ಅಂಥದ್ರಲ್ಲಿ ಆ ಪ್ರದೇಶದಲ್ಲಿ ಹೊನ್ನೂರು ಉತ್ತಮವಾದಂತಹ ಒಂದು ಪ್ರದೇಶವುಳ್ಳಂಥದ್ದು, ಮತ್ತೆ ಕಿತ್ತೂರು ಸಂಸ್ಥಾನದ ಒಂದು ಕೊನೆ ಹಳ್ಳಿ ಅಂತೇಳಿ. ಆಮೇಲೆ ಈಗ ನಾವು ಚರ್ಚೆ ಮಾಡ್ತಾ ಇರುವಂತದ್ದು ಹೊನ್ನೂರಿಗೆ ಇನ್ನೊಂದಷ್ಟು ವಿಶೇಷತೆ ಯಾಕೆ ದೊರಕಿದೆ ಅಂತಂದ್ರೆ, ಅಲ್ಲಿ ರಾಜ ಅತ್ಯಂತ ಪ್ರಮುಖನ ಅಂತ ಚೆನ್ನಮ್ಮನ ಪತಿಯಾದಂತಹ ಮಲ್ಲಸರ್ಜರ ಒಂದು ಸಮಾಧಿ ಇದೆ ಅನ್ನುವಂತ ಕಾರಣಕ್ಕೆ ಅದು ಇನ್ನಷ್ಟು ಮುಂಚೂಣಿಗೆ ಬಂದಿದೆ ಹಳ್ಳಿ. ಯಾಕಂದ್ರೆ ಅದು ಬಹಳ ದೊಡ್ಡ ಗ್ರಾಮ. ಜೊತೆಗೆ ಅಲ್ಲಿ ಯಾಕಿದೆ ಅಂತಂದ್ರೆ ಅದು ಸಮಾಧಿಯ ಎಲ್ಲ ಲಕ್ಷಣಗಳನ್ನ ಕಾಣುವಂತಹ ಒಂದು ಕಟ್ಟಡ ಇರೋದ್ರಿಂದ ಅದನ್ನ ಸಮಾಧಿ ಅಂತ ಇತ್ತೀಚಿನ ದಿನದಲ್ಲಿ ಬೆಳಕಿಗೆ ತರಲಾಗಿದೆ. ಆದ್ರೆ ಅಲ್ಲಿ ಎರಡು ನಾವು ಚಿಂತನೆ ಮಾಡಬೇಕಾದಂತದ್ದು ಬಹಳ ಅವಶ್ಯಕತೆ ಇದೆ. ದಾಖಲೆಗಳು ಹೆಚ್ಚು ಸಿಗ್ತಾ ಇಲ್ಲದೆ ಇರೋದ್ರಿಂದ ಅದು ಖಚಿತತೆಗೆ ಬರ್ಲಿಕ್ಕೆ, ನಿರ್ಧಾರಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಮಲ್ಲಸರ್ಜನ ಕಾವ್ಯ ಅನ್ನುವಂತಹ ಜನಪದ ಕಾವ್ಯವನ್ನು ಆಧಾರವಾಗಿ ಇಟ್ಕೊಂಡ್ರೆ ಕಿತ್ತೂರಲ್ಲೇ ಮಲ್ಲಸರ್ಜನ ಒಂದು ಸಮಾಧಿ ಆಗಿದೆ, ಸಮಾಧಿ ಇದೆ ಅಂತೇಳಿ, ಮಲ್ಲಸರ್ಜ ಸಮಾಧಿ ಅಂತ ಹೇಳಿ ನಾವೊಂದು ಸಮಾಧಿ ಈಗಾಗಲೇ ಗುರುತಿಸಲಾಗಿದೆ ಕಿತ್ತೂರಲ್ಲಿ. ಹೀಗಾಗಿ ಆ ಸಮಾಧಿ ಇರುವಂತದ್ರಿಂದ ಅಲ್ಲಿ ಇದ್ರಲ್ಲಿ ವಣ್ಣೂರಲ್ಲಿ ಯಾಕೆ ಮಾಡ್ರು ಅಂತ ಹೇಳಿ ನಾವು ಪುಣೆಯಿಂದ ಆತ ಬಿಡುಗಡೆಗೊಂಡಂತ ಸಂದರ್ಭದಲ್ಲಿ ಬಹಳಷ್ಟು ಅಸ್ವಸ್ಥತೆಗೊಂಡಿದ್ದ. 1813ರಿಂದ 1816 3 ವರ್ಷಗಳ ಕಾಲ ಆ ಒಂದು ಪುಣೆಯ ಇದ್ರಲ್ಲಿ ಕಾರಾಗೃಹದಲ್ಲಿ ಇದ್ದಂತ ಸಂದರ್ಭದಲ್ಲಿ ಆತನ ದೇಹದ ಸ್ಥಿತಿ ಬಹಳಷ್ಟು ಗಂಭೀರವಾಗಿತ್ತು. ದಾರಿಯಲ್ಲಿ ಅವನು ಅಸ್ವಸ್ಥಗೊಂಡು ಬಹುಶಃ ಎಲ್ಲಿ ನಮ್ಮ ದುರ್ದುಂಡೇಶ್ವರ ಅರಭಾವಿ ಮಠದಲ್ಲಿ ಈಗಲೂ ಹೋದ್ರು ಕೂಡ ನೀವು ಅಲ್ಲೊಂದು ಸ್ಮಾರಕವನ್ನು ಕಾಣಬಹುದು. ಮಲ್ಲಸರ್ಜ ಮಲಗಿದ ಹಾಸಿಗೆ ಮತ್ತು ಆತನ ದಿಂಬಿನಾದಂತ ಕಲ್ಲು ಅದನ್ನು ಕಾಣಬಹುದು. ಆದ್ರೆ ಅಲ್ಲಿ ಒಂದು ಕುರು ಏನಿದೆ ಅಂತಂದ್ರೆ, ಅಲ್ಲಿ ಬರವಣಿಗೆ ಏನಿದೆ ಅಂತಂದ್ರೆ ಅಲ್ಲಿ ಆತ ಒಂದು ಲಿಂಗೈಕ್ಯನಾದ ಅಂತ ಹೇಳಿ ಒಂದು ಬರ ಇದೆ. ಆದ್ರೆ ಅದು ಏನೇ ಇರ್ಲಿ, ಅಲ್ಲಿಯ ನಂತರವಾಗಿ ವಣ್ಣೂರಲ್ಲಿ ಬಂದು ಕಿತ್ತೂರು ಸಂಸ್ಥಾನದ ಆತನ ಆಸೆಯಂತೆ, ಕೊನೆ ಆಸೆಯಂತೆ ಕಿತ್ತೂರು ಸಂಸ್ಥಾನದ ಕೊನೆಯ ಹಳ್ಳಿಯಾಗಿರುವಂತಹ ವಣ್ಣೂರಲ್ಲಿ ಸಮಾಧಿ ಮಾಡಿರಬಹುದು ಅಂತ. ಆದ್ರೆ ನಾವೊಂದು ವಿಚಾರವನ್ನು ಮಾಡಿದಾಗ ಇಷ್ಟು ದೂರ ವಣ್ಣೂರು ಕಿತ್ತೂರಿಂದ ಬಹಳಷ್ಟು ದೂರ ಏನಲ್ಲ, ಕೊನೆ ಗ್ರಾಮ ಆದ್ರೂ ಕೂಡ. ಆದ್ರೆ ಇಷ್ಟು ದೂರಲ್ಲಿ ಆತ ಚಕ್ಕಡಿಯ ವ್ಯವಸ್ಥೆ ಇತ್ತು, ರಥದ ವ್ಯವಸ್ಥೆ ಇತ್ತು, ಕುದುರೆ ಗಾಡಿ ವ್ಯವಸ್ಥೆ ಇತ್ತು. ಹಾಗಿದ್ದ ಬರ್ಲಿಕ್ಕೆ ಒಂದು ದಿವಸ ಆದ್ರೂ ಸಾಕಾಗ್ತಿತ್ತು. ಅವನನ್ನು ಇಲ್ಲಿ ತಂದು ಮಣ್ಣು ಮಾಡ್ಲಿಕ್ಕೆ ಏನು ಅಸಾಧ್ಯ ಇರ್ಲಿಲ್ಲ. ಹಾಗಾಗಿ ಕಿತ್ತೂರಿಗೆ ಬಂದು ಅವನನ್ನು ಮಣ್ಣು ಮಾಡಿರ್ಬಹುದು. ಆದ್ರೆ ಅಲ್ಲಿ ವಣ್ಣೂರಲ್ಲಿ ಆತನಿಗೆ ಒಂದು ಕುರುಹು ಆಗಿ ಆತ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಆ ಒಂದು ಇದ್ರ ಮಲ್ಲಸರ್ಜನ ಶವವನ್ನ ಇಟ್ಟು ಸ್ವಲ್ಪ ಸಮಯವನ್ನು ಅಲ್ಲಿ ಕಳೆದಿರೋದ ಕಾರಣಕ್ಕಾಗಿ ಆ ಸಮಾಧಿಯ ಮಾತ್ರ ಕಟ್ಟಿರ್ಬಹುದು. ಅಥವಾ ಈ ಇದರಲ್ಲಿ ಮಲ್ಲಸರ್ಜನ ಜೀವ ಕೂಡ ಅಲ್ಲೂ ಹೋಗಿರುವಂತ ಸಾಧ್ಯತೆ ಇರೋದ್ರಿಂದ ಆ ಕುರುವಾಗಿ ಕಟ್ಟಿರ್ಬಹುದು. ಇವೆರಡು ನಮಗೆ ದ್ವಂದ್ವಗಳಿದಾವೆ. ಮಲ್ಲಸರ್ಜನ ಕಾವ್ಯದ ಮೂಲಕವಾಗಿ ಕಿತ್ತೂರಲ್ಲಿ ಆತನನ್ನ ಹೇಗೆ ಮಣ್ಣು ಮಾಡ್ಲಾಗ್ತದೆ, ಎಷ್ಟು ವಿಜೃಂಭಣೆಯಿಂದ ಆತನ ಗೌರವ ಸಲ್ಲಿಸಿ ಮಣ್ಣನ್ನು ಮಾಡ್ಲಾಗ್ತದೆ ಅನ್ನುವಂಥದ್ದು ಕೂಡ ಆ ಕಾವ್ಯದ ಆಧಾರ ಇರೋದ್ರಿಂದ ಕಿತ್ತೂರಲ್ಲೇ ಸಮಾಧಿ ಇರ್ಬೋದು. ಆದ್ರೆ ವಣ್ಣೂರು ಕೂಡ ಅದರ ಇನ್ನೊಂದು ಕುರುಹಾಗಿ ಮಲ್ಲಸರ್ಜನ ಒಂದು ಇತಿಹಾಸವನ್ನ ಸಾರುವಂತ ಕುರುಹಾಗಿದೆ. ಅದನ್ನ ನಾವು ಇವತ್ತು ಬೆಳಕಿಗೆ ತರಬೇಕಾಗಿದೆ. ಅದಕ್ಕೆ ಸೂಕ್ತವಾದ ದಾಖಲೆಗಳನ್ನ ನಾವು ಒದಗಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶೆ ಆಗಿದೆ. ಅದಕ್ಕಾಗಿ ಹೊಸ ಇತಿಹಾಸಕಾರರು, ಯುವ ಇತಿಹಾಸಗಾರರು ಈ ನಿಟ್ಟಿನಲ್ಲಿ ಇದೊಂದೇ ಅಲ್ಲ, ವಣ್ಣೂರು ಗ್ರಾಮದ ಸಮಾಧಿ ಸ್ಥಿತಿ ಅಂತ ಅಷ್ಟೇ ಅಲ್ಲ, ಬೇರೆ ಬೇರೆ ಕಿತ್ತೂರು ಸಂಸ್ಥಾನದ ಸ್ಮಾರಕಗಳ ಮೇಲೆ ನಾವು ನೀವು ಚರ್ಚೆ ಮಾಡಿದಂಗೆ ನಿರಂಜನಿ ಮಹಲ್, ಏನು ನಮ್ಮ ದೇಶನೂರಿನ ನಿರಂಜನಿ ಮಹಲ್ ಹೇಳ್ತೀವಿ, ಫಕೀರ್ ರುದ್ರ ಸರ್ಜರ ಒಂದು ಪ್ರೇಯಸಿ ಅಥವಾ ಅವರ ಪತ್ನಿಯ ಒಂದು ಮಹಲ್ ಇದೆ, ಅದನ್ನು ಕೂಡ ನಾವು ಉಳಿಸ್ಕೊಳ್ಬೇಕಾದದ್ದು, ಅದನ್ನು ಕಿತ್ತೂರಿನ ಸಂಸ್ಥಾನಕ್ಕೆ ಅತ್ಯುತ್ತಮವಾಗಿ ಕಟ್ಟಿಕೊಡ್ಬೇಕಾದಂತದ್ದು ಬಹಳ ಅವಶ್ಯಕತೆ ಇದೆ. ಇಂಥವುಗಳನ್ನ ಸ್ಮಾರಕ, ಕಿತ್ತೂರು ಸಂಸ್ಥಾನದ ಬೇರೆ ಬೇರೆ ಸ್ಮಾರಕಗಳನ್ನ ಬೇರೆ ಬೇರೆ ಆ ಸ್ಥಳಗಳನ್ನ ಗುರುತಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ ಅನ್ನುವಂಥದ್ದು ನಮ್ಮ ಎಲ್ಲ ಸ್ಥಳೀಯರ ಭಾವನೆ ಆಗಿದೆ. ಉತ್ಸವಗಳ ಜೊತೆ ಜೊತೆಗೆ ಇಂಥ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಸ್ಥಳಗಳು, ಹೊಸ ಹೊಸ ದಾಖಲೆಗಳು, ಹೊಸ ಹೊಸ ಒಂದು ಪರಿಕರಗಳು ಏನ್ ನಾವು ಅವುಗಳನ್ನು ಒದಗಿಸುವಂತ ಕೆಲಸ ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶೆ ಆಗಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು.
ಬಸಪ್ಪ ಮಲ್ಲಪ್ಪ ರಾಮದುರ್ಗ.
ಹೇಳಿ ಸರ್, ಈ ವಣ್ಣೂರಿನ ಒಂದ್ ರೀತಿ ಚೆನ್ನಮ್ಮನ ಸ್ಮಾರಕಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೇನಿದೆ?
ಏನ್ ಇದ್ದದ್ದು ಕರೆ ಇಲ್ಲ. ಅರಬಾಯಿಂದ ಅವ್ರು ತಗೊಂಡ್ ಬಂದ್ರು, ನಡಕ್ ಅವ್ರು ಮೈತಾದ್ರು.
ಓಕೆ.
ಮೈತಾದ ಪೆಟ್ಟಿಗೆ ಅವ್ರು ತರು ಸ್ಥಿತಿ ಒಳಗೆ ಇರಾಕಿಲ್ಲ.
ಓಕೆ.
ಅವ್ರು ಹೇಳಿದ್ರು, ನಾವ್ ಅಡ್ನೂರಲ್ಲಿ ಕಡಿದ್ ನಮ್ದ ನಮ್ಮ ದೇಶಗತಿ ಅವರು ಅಂಶಿಕರು ಇಲ್ಲೇ ಅದಾರ್ರಿ. ಬಡ್ಡಿಂದ ಅವ್ರು ದೇಶಗತಿ ಮುಂತಂದ ಅವರು ಒಂದು ಹೆಸರು ಅವ್ರದ್ದು.
ಓಕೆ.
ಇಲ್ಲಿಂದನ ಇಲ್ಲೇ ಇರ್ಲಿ ಅನ್ನುವಂತಾದ ಅವ್ರ ಮನ್ನ ಮಾಡ್ಬೇಕಂತ ಅವ್ರ ಬೇಡಿಕೆ ಪ್ರಕಾರ ಇಲ್ಲ ಅವ್ರ ಮನ್ನ.
ಇನ್ನ ಏನೇನ್ ಸ್ಮಾರಕ ಇದಾವೆ ಇಲ್ಲಿ?
ಇಲ್ಲೇ ಅವರು ಕುರು ಇದ್ದೂರಿ, ಯುದ್ಧದಾಗ ಮಾಡಿದಂತ ಹೋರಾಟದು ಅದು ಇದ್ದೂರಿ. ಅವನ್ನೆಲ್ಲ ತಹಸೀಲ್ದಾರ್ ಆಫೀಸ್ ಹೇರಿಸ್ಕೊಂಡು ಹೋದ್ರ. ತಹಸೀಲ್ದಾರ್ ಹೇರಿಸ್ಕೊಂಡು ಹೋಗಿ ಒಂದ್ 7-8 10 ವರ್ಷ ಹತ್ರ ಮೂರ್ತಿಗಳು ಇದ್ದೂರಿ, ಅವು ಚಿಕ್ಕ ಚಿಕ್ಕ ಬರ್ದಂತ ಶಿಲಾಶಿಗಳು ಇದ್ದೂರಿ.
ಓಕೆ. ಓಕೆ.
ಇಲ್ಲಿ ಇರೋದೆಲ್ಲ ನಮ್ಮ ತಹಸೀಲ್ದಾರ್ ಆಫೀಸ್ ಬೇಕಾಗಿರೋ ಅಂತ ಮತ್ತ ಅವ್ರ ದಂಡಾಧಿಕಾರಿ ಅವ್ರು ಹೋದ್ರು ಹೇರಿಸ್ಕೊಂಡ್ರು.
ಯಾಕೆ ಸರ್ ದಿನೇ ದಿನೇ ನಶಿಸಿ ಹೋಗ್ತಾ ಇದೆಯಲ್ಲ?
ಅಲ್ರಿ, ಇಲ್ಲಿ ಆಡಳಿತ ಮತ್ತ ಮಂದಿ ಕೇಳ್ಬೇಕ್ರಿ. ಅವ್ರ ದಿವಸಾರ ಅವ್ರ ಭಾಗ ಭಾಗ ಹೇಳ್ತಾರ ಬಂದಾಗ, ನಿಮ್ಮಂತವ್ರು ಬಂದಾಗ ಅವ್ರು ಹೇಳ್ರು ಹ್ಞೂ ಅಂತಾರು ಹೋಗ್ತಾರ.
ಓಕೆ.
ಎಲ್ಲಾರು ಅಂಶಿಕರು ಅದಾರ್ರಿ ಇಲ್ಲಿ, ಅಲ್ಲಿ ಇಲ್ಲಿ ಅದಾರ್ರಿ, ಮತ್ತ ಇಲ್ಲಿ ಚಚಡಿ ಅದಾರು, ಕೆಲವೊಂದ್ ತಾವಿಲ್ಲ ಅದಾರ್ರಿ. ಅವ್ರು ಎಲ್ಲಾರು ಹೇಳ್ತಾರ್ರಿ. ಆದ್ರ ಮೂಲ ಕುರು ಇದಾರ್ರಿ. ಮೊದಲು ಬಡ್ಡಿ ಮೂಲ ಕುರುವ ಇದು ಒನ್ನೂರು, ಒನ್ನೂರಿಂದ ದೇಶನೂರ, ದೇಶನೂರಿಂದ ಸಂಪದಿಂದ ಕಿತ್ತೂರು.
ಕಿತ್ತೂರು.
ಅಂದಾಗ ಕಿತ್ತೂರು ಹೆಸರು ಬಂದೈತ್ರಿ.
ಓಕೆ, ಅಭಿವೃದ್ಧಿ ಆಗ್ಬೇಕು.
ಆಗ್ಬೇಕ್ರಿ ಸರ್.
ಓಕೆ ಸರ್, ಹೇಳಿ ಸರ್, ಇದ್ರ ಬಗ್ಗೆ ವಿಶೇಷವಾಗಿ ಒಂದ್ ರೀತಿ ಮಲ್ಸರ್ಜನ ದೇಸಾಯಿ ಅವರ ಅಂತ್ಯ ಸಂಸ್ಕಾರದ ಸ್ಥಳ ಇಲ್ಲಾಗಿತ್ತು ಅಂತ ತಾವ್ ಹೇಳ್ತಾ ಇದ್ದೀರಾ ಒಣ್ಣೂರಲ್ಲಿ. ಒಂದ್ ಕಡೆ ಹಲವಾರು ಜನ ಹರಬಾವಿಲಾಗಿದೆ ಅಂತ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಕೆಲವು ಪೂಜ್ಯ ಶ್ರೀಗಳು ಕಲ್ಮಠದಲ್ಲೇ ಇದೆ ಒಂದ್ ರೀತಿ ಅಂತ ಹೇಳ್ಬಿಟ್ಟು ಕಿತ್ತೂರಿನ ಕಲ್ಮಠದಲ್ಲಿದೆ ಅಂತ ಹೇಳ್ತಾರೆ.
ರಕ್ಷಣೆ ಸಂರಕ್ಷಣೆ.
ವಿಶೇಷವಾಗಿ ತಮ್ಮ ಒಂದ್ ರೀತಿ ಅಭಿಪ್ರಾಯ ಯಾವ ರೀತಿ?
ನೋಡ್ರಿ, ಇಲ್ಲಿ ಮೊದಲ ಅವ್ರ ಪೇಶ್ವೆ ಅವರ ಅವ್ರ ದೇಸಾಯಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು.
ಓಕೆ.
ಹೋದಾಗ ಅವ್ರ ಅಗದಿ ನಿತ್ರಾಣ ಆದ್ರಂತ್ರಿ.
ಓಕೆ.
ವಯಸ್ಸಿದಾಗೆ ಕಡಿಮೆ ಆಗಾನ ಅವ್ರ ಬ್ರಿಟಿಷ್ ಅವ್ರ ಪೊಲೀಸರು ಇವ್ರು ಬಾಳ ಇನ್ನು ತಡೆಯಿಲ್ಲ ಅಂತೇಳಿ ಅವ್ರನ್ನ ಹೊಳ್ಳಿ ಬಿಟ್ರಂತ್ರಿ. ಅವ್ರು ಸೈನಿಕರನ್ನ ಇವ್ರನ್ನ ಬಿಟ್ಟು ಹೋದಾಗ ಅವ್ರ ಬಂದ ಹಂಗ ಬಂದ ಅರ್ಬಾಯಿ ಮಟ್ಟ ಮಟ್ಟ ಬಂದ್ರಂತ್ರಿ. ಬಂದ ಇಲ್ಲಿ ಅಗದಿ ಪೂರ್ವ ಇದಾದ್ರಂತ್ರಿ ಅವ್ರ. ಹಾಗೆ ಹಿಂದಾಗಡೆ ಅವ್ರ ಜೀವಿತ ಅವಧಿ ಒಳಗ ಹೇಳಿರಂತ್ರಿ, ಆ ತರ ಏನಾರ ಆದ್ರ ನನ್ನ ಕೊನೆ ನನ್ನ ಆಸ್ಥಾನದೊಳಗ ನನ್ನ ಮಣ್ಣು ಮಾಡ್ಬೇಕಂತೇಳಿ ಅವ್ರು ಹೇಳಿದ್ರಂತ್ರಿ. ಅದ ಪ್ರಕಾರ ಅವ್ರು ಅಲ್ಲೇ ಮೈತಾದ್ರಂತ್ರಿ.
ಆಯ್ತು, ಆ ಟೈಮ್ದಾಗ ಅಲ್ಲಿಂದ ತೊಗೊಂಬಂದ್ರಂತ್ರ ಬಾಡಿ ತೊಗೊಂಬಂದ ಇಲ್ಲೇ ಮುಂದೆ ಒಯ್ಯುವ ಸ್ಥಿತಿ ಒಳಗೂ ಇರಾಕಲ್ಲ ಅಂತ. ಅಣ್ಣನ ಇದು ಚೆನ್ನಮ್ಮನ ಕೊನೆ ಹಳ್ಳಿ ಅಂತೇಳಿ ಇದೇ ಇದ್ರೊಳಗ ಎಲ್ಲಿ ಅವ್ರನ್ನ ಮಣ್ ಮಾಡ್ರಿ ಅಂತೇಳಿ ಒಂದು ಹೇಳ್ತಾರೆ.
ಓಕೆ, ಆಯ್ತು ಸರ್. ಓಕೆ, 701ನೇ ವಿಜಯೋತ್ಸವ ಇಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದ್ ರೀತಿ ಇದು ಒಂದು ಪ್ರಮುಖ ಸ್ಥಳ. ಯಾಕಪ್ಪ ಅಂದ್ರೆ ಕಿತ್ತೂರು ಸಂಸ್ಥಾನದಲ್ಲಿ ಮಲ್ಲಸರ್ಜ ದೇಸಾಯಿ ಅಂತಕ್ಕಂಥ ಪ್ರಮುಖ ಪಾತ್ರ. ಇಂಥ ಸಂದರ್ಭದಲ್ಲಿ ಯಾಕೆ ಇಷ್ಟೊಂದೆಲ್ಲ ಪಾಳು ಬಿದ್ದಿದೆ ನೋಡಿ, ನಿಧಿಗಳರ ಒಂದು ಇದು ಹೋಗಿದೆ, ಯಾಕೆ ಈ ರೀತಿ ಆಗಿದೆ ಅಂತ?
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿನ ಕೊಟ್ಟಿವ್ರಿ. ಕಿತ್ತೂರು ಪ್ರಾಧಿಕಾರಕ್ಕಾತು ಎಲ್ಲ ಕೊಟ್ಟಿವ್ರಿ. ಆದ್ರೆ ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಓಕೆ.
ಮತ್ತ ಉತ್ಸವದಾಗೂ ಅಲ್ಲಿ ಹೋಗಿ ನಾವು ಆ ಸಭೆಯೊಳಗೆ ಮಾತಾಡಿವ್ರಿ. ಆದ್ರೂ ಆಗ ಅಂತಾರು ಮತ್ ಗಪ್ಪಿರ್ತಾರ. ಏನ ಮತ್ ನಾವು ಪಂಚಾಯತಿ ಲೆವೆಲ್ ಎಷ್ಟ್ ಐತೆ ಅಷ್ಟ ಸ್ವಲ್ಪ ರಿಪೇರಿ ಮಾಡಿದಾರ್ರಿ.
ಓಕೆ, ಎಲ್ಲ ನೀವೇ ಸ್ಥಳೀಯವಾಗಿ ರಿಪೇರಿ
ಸ್ಥಳೀಯವಾಗಿ ರಿಪೇರಿ ಮಾಡಿ ನಾವು ಲೈಟಿಂಗು ಇದನ್ನು ಮಾಡ್ತಾರ್ರಿ.
ನೀವೇ?
ನಾವು ಊರಾಗಿನ ಮಂದಿ ಆತು, ಪಂಚಾಯತಿ ಅವರು ಮಾಡ್ತಾರ.
ಓಕೆ. ಯಾವ್ದೇ ರೀತಿ ಪ್ರವಾಸೋದ್ಯಮ ಇಲಾಖೆ ಇದನ್ನ ಏನು ಕೈ ಹಾಕಿಲ್ಲ?
ಯಾರು ಬರ್ತಾರೆ, ನೋಡ್ತಾರೋ, ಹೋಗ್ತಾರೋ ಅದ್ರ ಬಗ್ಗೆ ಯಾರು ಅಷ್ಟೇ ಗಮನ ಹರಿಸಿ ಇಲ್ಲಿ ಏನ ಒಂದು ಅನುದಾನ ಆತು ಯಾವ ಬಿಡುಗಡೆ ಮಾಡಿಲ್ಲ.
ಅಷ್ಟೇ. ಮಾಡಿಲ್ಲ. ಮತ್ತೆ ಹಲವಾರು ಸ್ಮಾರಕಗಳು ಇದ್ವಂತೆ, ಎಲ್ಲ ನಶಿಸಿ ಹೋಗಿದಾವಂತಲ್ಲ.
ಇಲ್ಲಿ ಯಾವ ಇದ್ದು ಅಷ್ಟೇ ಅಲ್ಲ, ಚೆನ್ನಮ್ಮನ ಬಾವಿ ಒಂದ್ ಐತ್ರಿ. ಒಂದ್ ಹಳೆ ಪುರಾತನ ಕಾಲದ ಒಂದು ಗುಡಿ ಐತ್ರಿ.
ಓಕೆ.
ಇರ್ಬೋದು ಇದ್ರ ಗುಡಿ ಅಂತೇಳಿ ಅದ ಇವು ಅಷ್ಟ ಅದಾವ್ರಿ.
ಓಕೆ, ಇದೆಲ್ಲ ಒಟ್ಟಾರೆ ಒಣ್ಣೂರಲ್ಲಿರ್ತಕ್ಕಂಥ ಸ್ಮಾರಕ ರಕ್ಷಣೆ ಆಗ್ಬೇಕು.
ಒಣ್ಣೂರು ಅಂತ ರಕ್ಷಣೆ ಆಗ್ಬೇಕು.
ಓಕೆ, ಅದ್ರ ಜೊತೆಗೆ ಅಭಿವೃದ್ಧಿ ಆಗ್ಬೇಕು.
ಅಭಿವೃದ್ಧಿನೇ ಆಗ್ಬೇಕು.
ಓಕೆ, ಅಪ್ಪಣ.
ಇನ್ನಾದರೂ ಹೊನ್ನೂರಿನಲ್ಲಿರುವ ಕಿತ್ತೂರು ಸಂಸ್ಥಾನದ ಅರಸರಿಗೆ ಸೇರಿದ ಐತಿಹಾಸಿಕ ಸ್ಮಾರಕಗಳಿಗೆ ಸಂರಕ್ಷಣೆ ಸಿಗುವುದೆಂದು ಕಾದು ನೋಡಬೇಕಾಗಿದೆ. ವರದಿ ಬಸವರಾಜ್ ರಾಜ, ಉಪಸಂಪಾದಕರು.